ಶಾರ್ಟ್ ಸರ್ಕ್ಯೂಟ್ನಿಂದ ಹೊತ್ತಿ ಉರಿದ ಸ್ಕೋಡಾ ಕಾರ್. ವೈಟ್ಫೀಲ್ಡ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಾಯಿ ಲೇಔಟ್ನಲ್ಲಿ ಘಟನೆ. ಸಂಜೆ 8:30ರ ಸುಮಾರಿಗೆ ನಡೆದಿರುವ ಘಟನೆ. ಗಾಡಿ ಟೈರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು. ಸದ್ಯ ಯಾವುದೇ ರೀತಿಯ ಪ್ರಾಣಾಪಾಯವಾಗಿಲ್ಲ. ಸ್ಕೋಡಾ ಕಾರ್ ಸುಟ್ಟು ಕರಕಲಾಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಬಂದು ಬೆಂಕಿ ಆರಿಸುವ ಕಾರ್ಯವನ್ನ ಮಾಡಿದ್ದಾರೆ. Vedamurthy, NKST4 news bureau, Bengaluru.
Sir, Hosakote toll ಇದೆಯಲ್ವಾ, ಹೊಸಕೋಟೆ ಟೋಲು ಮತ್ತು ಇದು ಬೈಪಾಸ್, ಇದು ಅತ್ತಿಬೆಲೆ ರೋಡು, ಇದು ಸೆಂಟ್ರಲ್ ಬಂದು ವೈಟ್ ಫೀಲ್ಡು, ಬೆಳ್ತೂರು ಕಾಲೋನಿ ಈ ಕಡೆ ವೈಟ್ ಫೀಲ್ಡು ಕಾಟ್ಗೋಡಿ ಆ ರೋಡಲ್ಲಿ ಬರ್ತಾ ಇರ್ಬೇಕಾದ್ರೆ ಕಸ್ಟಮರು ಏನೋ ಟೀಕೋ ಏನೋ ನಿಲ್ಸ್ಬಿಟ್ಟು ನಿಲ್ಸ್ಬೇಕಂದಿದ್ರು. ಅದೇ ಟೈಮ್ಗೆ ಇದು ಆಟೋ ಡ್ರೈವರ್ ಒಬ್ಬರು ಬಂದರು. ಬೆಂಕಿ ಏನೋ ಸ್ವಲ್ಪ ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಸ್ವಲ್ಪ ವೈರ್ ಏನೋ ಇದು ಡಿಸ್ಟರ್ಬ್ ಆಗಿದೆ ನೋಡ್ರಿ ಅಂತ ನೋಡಿದ್ರು. ಅಷ್ಟೊತ್ತು ಇದು ಬೆಂಕಿ ಅಂಟ್ಕೊಂತು. ಅವ್ರ ಕಸ್ಟಮರು ಎಲ್ಲ ಸೈಡ್ ಬಂದರು. ಆಮೇಲೆ ಗಾಡಿ ಎಲ್ಲ ಸುಟ್ಟು ಇದು ಇದಾಗೋಯ್ತು ಸರ್.
ಸರ್, ಗಾಡೀಲಿ ಎಷ್ಟು ಜನ ಇದ್ರು?
ಗಾಡಿಯಲ್ಲಿ ಇದು 3 ನಂಬರ್ಸ್ ಇದ್ರು ಸರ್.
3 ನಂಬರ್ಸು. ಯಾವ ಗಾಡಿ ಸರ್ ಅದು?
ಹಾಂ, 3 ನಂಬರ್ಸ್ ಸರ್. ಅದು ಸ್ಕೋಡಾ ಕಾರು ವೈಟ್, ಇದು ಹೊಸಕೋಟೆ ಟೋಲು, ಹೊಸಕೋಟೆಯಿಂದ ಈ ಕಡೆ
ಓಕೆ, ಯಾವ ಕಡೆಯಿಂದ ಬಂದಿದೆ ಗಾಡಿ ಇದು? ಹೊಸಕೋಟೆಯಿಂದ ಬಂದಿದ್ದಾ
ಕಾಡುಗೋಡಿ
ITPL ರೋಡ್ಗೆ ಹೋಗಕ್ಕ ಸರ್.
ಸರ್? ಅದು ಪೆಟ್ರೋಲ ಡೀಸೆಲ್ಲ?
ಅದು ಮೋಸ್ಟ್ಲಿ ಪೆಟ್ರೋಲೇ ಇರ್ಬೇಕು ಸರ್.
ಪೆಟ್ರೋಲಾ?
ಪೆಟ್ರೋಲೇ ಅದು. ಸ್ಕೋಡಾ ಬಂದು ಪೆಟ್ರೋಲ್ ಗಾಡಿನೇ ಅದು.
ಯಾರಿಗೇನಾರು ಆಗಿದೆಯಾ?
ಇಲ್ಲ ಸರ್, ಯಾರಿಗೇನೇ ಆಗಿಲ್ಲ. ಅದು ಆಟೋ ಡ್ರೈವರ್ ಬಂದು ಏನೋ ಸ್ವಲ್ಪ ವೈರ್ ಏನೋ ಇದು ಡ್ಯಾಮೇಜ್ ಆಗಿದೆ ನೋಡ್ರಿ, ಏನೋ ಬೆಂಕಿ ಅನ್ಕೊಂಡಿದ್ದೆ ಅಂತ ಹೇಳಿದ ತಕ್ಷಣ ಅವ್ರು 3 ಜನನು ಇಳಿದ್ರು.
ಅಂದ್ಕೊಂಡಿದ್ದೆ ನೋಡಿ,
ಇನ್ನು ಫಸ್ಟ್ ಆಫ್ ಆಲ್ ಅಂದ್ರೆ ಇದು ಆಟೋ ಡ್ರೈವರ್ಗೆ ಒಂದು ಇದು ಸಲ್ಯೂಟ್ ಹೇಳ್ಬೇಕಷ್ಟೇ. ಒಂದು 3 ಪ್ರಾಣ ಉಳ್ಕೊಂತಲ್ವ, ಕಾರ್ ಹೋದ್ರೆ ಬೇರೆ ತಗೊಂಡ್ಬಂದು 3 ಪ್ರಾಣ ಉಳ್ಕೊಂತಲ್ವಾ
ಫೈರ್ ಇಂಜಿನ್ ಎಷ್ಟೊತ್ತಿಗೆ ಬಂತು ಸರ್?
ಸರ್. ಫೈರ್ ಇಂಜಿನಿಯರು ಇಲ್ಲಿ 8:47 ಆಗಿತ್ತು. ಇನ್ನೊಂದು ಅವರೊಂದು 5 ಮಿನಿಟ್ಸ್ ಬಂದ್ಬಿಟ್ರು.
40 ನಿಮಿಷ ಇರ್ಬೇಕು.
ಎಷ್ಟು ಗಂಟೆ ಆಗಿದೆ ಇದು?
ಇಲ್ಲೇ ಇದೆ ಅಲ್ವಾ,
ಅಲ್ಲ, ಎಷ್ಟು ಗಂಟೆ ಆಗಿದೆ ಇದು ಬೆಂಕಿ?
8:47ಗೆ.
ಇವಾಗ ಆಗಿರೋದಾ?
ಹೌದು ಸರ್.
ನಿಮ್ಮ ಹೆಸರು ಸರ್?
ಸರ್ ರಾಜೇಶ್
ರಾಜೇಶ್. ಯಾವ ಊರು ಸರ್ ನಿಮ್ಮದು?
ಸರ್, ಇದೇ ಊರು.
ಬೆಳ್ತೂರಿಂದ ಕಾಡುಗೋಡಿ ಫ್ಲವರ್ ಎಕ್ಕ ಟೈಮಲ್ಲಿ ಮುಂದ್ಗಡೆ ಅಂಟ್ಕೊಂಡಿತ್ತು. ಆಟೋ ಡ್ರೈವರ್ ಒಬ್ರು ನೋಡ್ಬಿಟ್ಟು ಅಂಟ್ಕೊಂಡಿದ್ದು ನೋಡಿ ಅಂದ ತಕ್ಷಣ ಎಲ್ಲ ಇಳಿದ್ಬಿಟ್ಟು ಮುಂದೆ ಫುಲ್ ಅಂಟ್ಕೊಂಡಿದ ತಕ್ಷಣ 8:47ಲ್ಲಿ ಅಂಟ್ಕೊಂಡು ಫುಲ್ ಅಂಟ್ಕೊಂಡ್ಮೇಲೆ 8:50, 8:60ಲ್ಲಿ ಬಂದು ಗಾಡಿ ಫೈರ್ ಇಂಜಿನ್ ಆಫ್ ಮಾಡಿದ್ದಾರೆ.
ಸರ್, ಇದು ಬೆಂಕಿ ಯಾವ ರೀತಿ ಕಾಣಿಸ್ಕೊಂಡಿದ್ದು?
ಇದು ಮುಂದ್ಗಡೆ ಬ್ಯಾಟ್ರಿ ಶಾರ್ಟ್ ಆಗಿದೆಯೋ ಇಲ್ಲ ಶಾರ್ಟ್ ಆಗಿದೆಯೋ ಗೊತ್ತಿಲ್ಲ, ಫುಲ್ ಅಂಟ್ಕೊಂಡ್ಬಿಟ್ಟು ನಾನು ನೋಡೋಷ್ಟಲ್ಲಿ, ವಿಡಿಯೋ ಮಾಡೋಷ್ಟಲ್ಲಿ ನಾನು ಮುಂದೆ ಹೊಟ್ಟೋದೆ ನಾನು.
ಇಲ್ಲ, ಫಸ್ಟ್ ನೋಡಿದ್ದು ಯಾರು ಗಾಡಿ ಬೆಂಕಿ ಫೈರ್ ಆಗಿರೋದು ಯಾರು ನೀವು ಫಸ್ಟ್?
ಫೈನಲ್ ಅಂದ್ರೆ ಒಂದು ನಾಲ್ಕೈದು ಜನ ನೋಡಿದ್ದಾರೆ, ಅವ್ರು ಫೋಟೋ ಹಿಡಿತಾರೆ. ಆಮೇಲೆ ನಾವು ರೈಟ್ ಸೈಡಲ್ಲಿ ಇದ್ದು ನಾವು ನೋಡಿದ್ದು, ಇದು ಲೆಫ್ಟ್ ಸೈಡ್ ಆಗಿದೆ, ನಾವು ರೈಟ್ ಸೈಡ್ ನೋಡಿದ್ದು. ಅಲ್ಲಿಂದ ನಾವು ಕ್ಯಾಮ್ರಾ ಮಾಡ್ಕೊಂಡು ವಿಡಿಯೋ ಮಾಡ್ತೀವಿ.
ಸರ್, ಅದು ವೈಟ್ ಬೋರ್ಡ್ ಇಲ್ಲ ಬೋರ್ಡಾ?
ವೈಟ್ ಬೋರ್ಡ್ ಸರ್ ಅದು.
ಗಾಡಿ ನಂಬರ್ ಸರ್?
ಗಾಡಿ ನಂಬರ
ಗಾಡಿ ನಂಬರ್
05 KA 05, ಆಮೇಲೆ
ಕರೆಕ್ಟಾಗಿದೆ.
K 05 MQ
ಒಂದು ನಿಮಿಷ, ಆ ನಂಬರ್ ಪಟ್ಟಿದ್ರೆ ತಗೊನಿ, ಆ ನಂಬರ್ ಪಟ್ಟು ತಗೊನಿ. ಸರ್, ಯಾರಿಗಾರ ಏನಾಗಿದೆ?
ಯಾರಿಗೇನು ತೊಂದರೆ ಆಗಿಲ್ಲ. ನಾನು ನೋಡೋವಾಗ ಯಾರು ಇರಲಿಲ್ಲ ಕಾರಲ್ಲಿ, ಎಲ್ಲ ಇಳಿದ್ಬಿಟ್ಟಿದ್ರು. ಎಲ್ಲ ನೋಡ್ಕೊಂಡು ಕ್ಯಾಮ್ರಾ ಹಿಡಿತಾ ಇದ್ರು. ನಾನು ನೋಡ್ಬಿಟ್ಟು ನಾವು ಹಿಡಿಯೋಣ ಅಂದ್ಬಿಟ್ಟು ಇಟ್ಬಿಟ್ಟು ಮತ್ತೆ ವಿಡಿಯೋನು ಮಾಡಿದ್ವಿ.
ಹೇಳಿ ಗಾಡಿ ನಂಬರ್ ಹೇಳಿ.
KA 05 MQ MQ 8740.
KA 05 MU MQ 8740.
8740.
ಹೌದು ಸರ್.
ಸರ್, ನಿಮ್ಮ ಹೆಸರು?
874.
ನಿಮ್ಮ ಹೆಸರು?
ಹೆಸರು ಆಕಾಶ್, ಇಲ್ಲೇ ಬೆಳ್ತೂರು.
ಹಾಂ, ಯಾವ ಸರ್?